ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರಸ್ತು ನಿರಂತರಂ. ವಾಣಿತೆ ಕರವಾಣ್ಯಂ ವಚರಣಂ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಅತ್ಯದ್ಭುತವಾಗಿರುವಂತಹ ಕಶ್ಯಪರ ವಿಸ್ತಾರವಾಗಿರುವಂತಹ ಸೃಷ್ಟಿಯ ವೈಭವವನ್ನ ನಾವು ನೋಡ್ತಾ ಇದ್ದೀವಿ. ನಿನ್ನೆ ದಿವಸ ಮಾರ್ತಾಂಡ ಮಾರ್ತಾಂಡ ಅಂತ ಆದಿತ್ಯನಿಗೆ ಕರೀತಾರೆ. ಯಾಕೆ ಹಾಗೆ ಕರೀತಾರೆ ಅನ್ನೋದಕ್ಕೆ ನಿನ್ನೆ ಒಂದು ಕಥೆಯನ್ನ ಹೇಳಿದ್ವಿ. ಆ ಕಥೆಯ ಮುಂದುವರೆದ ಭಾಗವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಗರ್ಭಿಣಿಯಾಗಿರುವಂತಹ ಅದಿತಿಯ ವಿಶೇಷವಾದ ಒಂದು ಕೃಚ್ಛ ಚಾಂದ್ರಾಯಣಾದಿ ವ್ರತಗಳನ್ನ ಉಪವಾಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾಳೆ ಅಂತ ನಿನ್ನೆ ದಿವಸ ನಾವು ತಿಳಿದುಕೊಂಡಿದ್ದೀವಿ. ಗರ್ಭಿಣಿಯಾಗಿರುವಂತಹ ಅದಿತಿ ಉಪವಾಸ ಪ್ರಧಾನವಾಗಿರುವಂತಹ ಕೃಚ್ಛ ಚಾಂದ್ರಾಯಣಾದಿ ವ್ರತಗಳನ್ನ ಮಾಡೋದನ್ನ ನೋಡಿ ಅವಳಿಗೆ ಮತ್ತು ಅವಳ ಗರ್ಭಕ್ಕೆ ಏನಾದರೂ ತೊಂದರೆ ಆಗಬಹುದು, ಹಾನಿಯಾಗಬಹುದು ಅನ್ನೋ ದೃಷ್ಟಿಗೆ ಕಶ್ಯಪರು ಉಪವಾಸ ವ್ರತಗಳನ್ನ ಬಿಟ್ಬಿಡು ಅಂತ ಅನೇಕ ಸಲ ಹೇಳಿದ್ರು, ಹೆಂಡತಿಗೆ ತೊಂದರೆ ಆಗಬಾರದು ಅಂತ ಹೇಳಿ. ಆದರೆ ಇವಳು ಕೇಳಲಿಲ್ಲ. ವ್ರತ ಉಪವಾಸವನ್ನ ಮಾಡ್ತಾನೆ ಇದ್ಲು, ಮುಂದುವರೆಸಿದ್ಲು ವ್ರತವನ್ನ. ಕಶ್ಯಪರಿಗೆ ತಡೆಯಲಾಗದೆ ಒಂದ್ ದಿವಸ ಸಿಟ್ಟಿನಿಂದ, ಯಾವಾಗಲೂ ಉಪವಾಸ ಮಾಡ್ತಾ ನಿನ್ನ ಗರ್ಭವನ್ನ ಯಾಕೆ ಸಾಯಿಸ್ತೀಯ? ನೀನು ಉಪವಾಸ ಇರ್ತೀಯ, ಏನು ತಿನ್ನೋದಿಲ್ಲ, ಆ ಮಗುನು ಉಪವಾಸ ಇದ್ದು ಯಾಕೆ ಉಪವಾಸ ಮಾಡ್ತೀಯಾ ಅನ್ನೋ ಅಭಿಪ್ರಾಯದಲ್ಲಿ ಕೇಳಿದ್ರು. ಕಿಮ್ಮಾರಯಸಿ ಗರ್ಭಾಂಡ ಮಿತಿ ನಿತ್ಯೋಪವಾಸಿನಿ, ಮಾರ್ಕಾಂಡೇಯ ಪುರಾಣದಲ್ಲಿ ಬರುವಂತಹ ಕತೆ. ತನ್ನ ಮೇಲೆ ಯಾವತ್ತೂ ಸಿಟ್ಟು ಮಾಡದೇ ಇರುವಂತಹ ಗಂಡ ಅಂದ್ರೆ ಕಶ್ಯಪರು ಸಿಟ್ಟು ಮಾಡಿದ್ದನ್ನ ನೋಡಿ ಸ್ವಲ್ಪ ಮನಸ್ಸಿನಲ್ಲಿ ಅಸಮಾಧಾನ ಮಾಡಿಕೊಂಡು ಯಾರೋ ಅದಿತಿ.
ಮಾಡಿಕೊಂಡು ಶ್ರೇಷ್ಠರಾಗಿರುವಂತಹ ಋಷಿಯ ಮಾತನ್ನ, ಋಷಿಯ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ. ಋಷೀನಾಂ ಪುನರಾದ್ಯಾನಾಂ ವಾಚಮರ್ಥೋನುಧಾವತಿ ಅಂತ ಹೇಳದ ಹಾಗೆ ಈ ಗರ್ಭ ಏನಾದರೂ ಮೃತವಾದ್ರೆ ನಾನೇನು ಮಾಡ್ಲಿ ಅಂತ ಅನ್ಕೊಂಡು ಸಂಕಟವನ್ನು ಪಟ್ಟಿದ್ದಾಳೆ. ಉಪವಾಸ ಮತ್ತು ಆಯಾಸದ ಅಸಮಾಧಾನ ಕ್ರೋಧ ರೂಪವಾಗಿ ತಾಳಿ ಸಿಟ್ಟಿನಿಂದ ಒಂದು ಮಾತು ಹೇಳಿದ್ಲಂತೆ. ಯಾವ ತಾಯಿಯ ತನ್ನ ಗರ್ಭದಲ್ಲಿ ಬೆಳೆಸುವಂತಹ ಶಿಶು ಏನಿದೆ ಅಲ್ಲ, ಕೊಲ್ಲೋದಿಲ್ಲ, ನಾನು ಅಸುರ ಪಕ್ಷದ ವಿನಾಶಕ್ಕಾಗಿ ಈ ಮಗುವನ್ನ ಹೆರ್ತಾ ಇರುವಂಥದ್ದು. ದೇವಮಾತೆಯ ಜಾಜ್ವಲ್ಯಮಾನವಾಗಿರುವಂತಹ ಆ ಗರ್ಭ ತಪಶಕ್ತಿಯಿಂದ, ತನ್ನ ತಪಶಕ್ತಿಯಿಂದ ಹೊರಗೆ ಹಾಕಿದ್ದಾಳೆ. ಸಿಟ್ಟಿನ ಭರದಲ್ಲಿ ಅವಳಿಗೆ ಮಾತೇ ಹೊರಡ್ತಾ ಇಲ್ಲ ಬಾಯಲ್ಲಿ. ಇತ್ಯುಕ್ತ್ವಾ ತಂ ತದಾ ಗರ್ಭ ಮುತ್ಸಸರ್ಜ ಸುರಾರಣಿ ಜಾಜ್ವಲ್ಯಮಾನಂ ತೇಜೋಭಿ ಪ್ರತ್ಯುವಾಚ ನ ಕೋಪಿತಾ. ಸಿಟ್ಟು ಬಂದ್ಬಿಟ್ಟಿದೆ, ಬಾಯಲ್ಲಿ ಮಾತು ಬರ್ತಾ ಇಲ್ಲ, ಮಾಂಸದ ಮುದ್ದೆ ಹೊರಗೆ ಬಂದ ಹಾಗೆ ಬಂದಿದೆ. ಅಂಡಾಕಾರವಾಗಿರುವಂತಹ ಗರ್ಭ ಸೂರ್ಯನಂತೆ ಪ್ರಕಾಶವಾಗಿರುವಂಥದ್ದು. ಆ ಪೂರ್ಣವಾಗಿ ಬೆಳೆದೇ ಇಲ್ಲ ಶಿಶು, ಪೂರ್ಣ ವಿಕಾಸನೆ ಆಗ್ತಾ ಇಲ್ಲ, ಇಂಥದ್ದು ಸಾಯಬಾರದು ಅಂತ ಹೇಳಿ ಆ ಸೂರ್ಯನಾರಾಯಣನನ್ನ ಸೂರ್ಯ ಸಂಬಂಧಿಯಾಗಿರುವಂತಹ ಸೂಕ್ತದಿಂದ ಸ್ತೋತ್ರ ಮಾಡ್ತಾ ಇದ್ದಾರೆ ಕಶ್ಯಪರು. ತಂ ದೃಷ್ಟ್ವಾ ಕಶ್ಯಪೋ ಗರ್ಭ ಉದ್ಯದ್ಭಾಸ್ಕರ ವರ್ಚಸಂ ತುಷ್ಟಾವ ಪ್ರಣತೋ ಭೂತ್ವಾ ಋಗ್ವಿದಾದ್ಯಾಭಿರಾತ್ ಅಂದ್ರೆ ಸ್ತೋತ್ರ ಮಾಡ್ತಾ ಇದ್ದಾರೆ, ಋಕ್ ಸ್ತೋತ್ರಗಳನ್ನ ಸೂಕ್ತಗಳನ್ನ ಹೇಳ್ತಾ ಇದ್ದಾರೆ. ಕಶ್ಯಪರು ಸ್ತೋತ್ರ ಮಾಡುವಂತಹ ಸಂದರ್ಭದಲ್ಲಿ ಗರ್ಭಾಂಡದಿಂದ ಒಂದು ಶಿಶು ಪ್ರಕಟವಾಗಿರುವಂಥದ್ದು, ಅದು ತಾವರೆಯಂತೆ ಮೈಬಣ್ಣ ಉಳ್ಳಂಥದ್ದು, ಅದರ ಕಾಂತಿಯಿಂದ ದಶ ದಿಕ್ಕುಗಳಲ್ಲಿ ಬೆಳಕು ಕಾಣಿಸುವಂಥದ್ದು, ಅಂತಹ ಒಂದು ಪ್ರಕಾಶ ಆ ಸಮಯದಲ್ಲಿ ಆಕಾಶವಾಣಿ ಆಗಿದೆ ಅಂತೆ. ಕಶ್ಯಪರೇ, ಮಗುವನ್ನ ಯಾಕೆ ಸಾಯಿಸ್ತೀರಿ ಅನ್ನುವಂತಹ ಮೂದಲಿಕೆಯಿಂದ ಒಂದು ಮಾತಾಡಿರುವಂಥದ್ದು, ಗರ್ಭಾಂಡದಿಂದ ಬಂದಿರುವಂಥದ್ದು ಶಿಶು ಇನ್ನು ಮೇಲೆ ಮಾರ್ತಾಂಡ ಅಂತನ್ನೋ ಹೆಸರಿನಿಂದ ಪ್ರಸಿದ್ಧವಾಗಲಿ, ಲೋಕದೆಲ್ಲ ಮಾರ್ತಾಂಡ ಮಾರ್ತಾಂಡ ಅಂತ ಆಗಲಿ, ರವಿಯಂತೆ ಜಗತ್ತನ್ನ ಬೆಳಗೋದ್ರ ಜೊತೆಗೆ ಯಜ್ಞ ಭಾಗಗಳಲ್ಲಿ ವಿಶೇಷವಾಗಿ ಯಾರು ಅಪಹಾರ ಮಾಡ್ತಾರಲ್ಲ ದುಷ್ಟರು ದೈತ್ಯರು ಅಂತ, ಆ ರಾಕ್ಷಸರನ್ನ ಅಸುರರನ್ನ ಸಂಹಾರ ಮಾಡುವಂತಹ ಮಗು ಇದಾಗ್ಲಿ ಅಂತ ಹೇಳಿ ಅಶರೀರವಾಣಿ ಆಗಿದೆ. ಆಕಾಶವಾಣಿಯನ್ನ ಕೇಳಿದಂತಹ ಕಶ್ಯಪರು ಮತ್ತು ಅದಿತಿ ದೇವಿ ಬಹಳ ಸಂತೋಷ ಪಟ್ಟಿದ್ದಾರೆ.
ರಾಕ್ಷಸರು, ದಾನವರು ಅವರೆಲ್ಲ ತೇಜೋಹೀನರಾದ್ರಂತೆ. ಯಾಕೆ ಅಂದ್ರೆ ಆ ಗರ್ಭಾಂಡದಿಂದ ಅಭಿವ್ಯಕ್ತವಾಗಿರುವಂತಹ ಶಿಶುವೇ ಮಾರ್ತಾಂಡ ಅನ್ನುವಂತಹ ಆದಿತ್ಯ. ದ್ವಾದಶ ಆದಿತ್ಯರಲ್ಲಿ ಎಂಟನೆಯನಾಗಿರುವಂಥವನು ಇವನು. ಯಾರೋ ಆದಿತ್ಯ. ಆಕಾಶದ ಮಧ್ಯದಲ್ಲಿದ್ದು ದ್ಯುಲೋಕ, ಆಕಾಶ, ಸ್ವರ್ಲೋಕ, ಭೂಲೋಕಗಳನ್ನ, ದಶ ದಿಕ್ಕುಗಳನ್ನ ವಿಭಾಗ ಮಾಡಿ ತೋರಿಸುವಂಥವನು. ಇದೆಲ್ಲ ಶ್ಲೋಕದಲ್ಲೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಮೃತೇಂಡ ಏತ ಏಷ ಏತಸ್ಮಿನ್ ಯದಭೂತ್ ತಥೋ ಮಾರ್ತಾಂಡ ವ್ಯಪದೇಶ ಹಿರಣ್ಯಗರ್ಭ ಇತಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಆ ರೀತಿಯಾಗಿ ಎಲ್ಲ ಕಡೆ ಪ್ರಕಾಶವನ್ನ ಬೀರುವಂತಹ ಅತ್ಯದ್ಭುತವಾದ ಸಾಮರ್ಥ್ಯ, ಕಣ್ಣಿಂದ ಬರಗಣ್ಣಿನಿಂದ ನೋಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸೂರ್ಯನ ತೇಜಸ್ಸು ಅಷ್ಟು ವಿಸ್ತಾರವಾಗಿರುವಂಥದ್ದು. ಯಜ್ಞದ ಭಾಗವನ್ನ ಹಾಳು ಮಾಡುವಂತಹ ರಾಕ್ಷಸರನ್ನ ಸಂಹಾರ ಮಾಡಲಿಕ್ಕೋಸ್ಕರವಾಗಿ ಹುಟ್ಟಿರುವಂತಹ ಮಗು ಇದು ಮಾರ್ತಾಂಡ ಸೂರ್ಯ ಅಂತ ಕರೀತಾರೆ. ಇನ್ನು ಎರಡನೇ ಮಗು ಅಂದ್ರೆ ಎರಡನೇದಾಗಿರುವಂತಹದ್ದು ಇಂದ್ರದೇವರು. ಅದಿತಿ ಕಶ್ಯಪರ ಮಕ್ಕಳಲ್ಲಿ ಅತ್ಯದ್ಭುತವಾದ ಶ್ರೇಯಸ್ಸು ಸೂರ್ಯ ಜೊತೆಗೆ ಇಂದ್ರದೇವರು. ಭೂಲೋಕ, ದ್ಯುಲೋಕ, ಸ್ವರ್ಲೋಕ ಯಾವಾಗಲೂ ಇವನ್ನ ಪೋಷಣೆ ಮಾಡುವಂತಹ ದೇವತೆ. ಸಾಮಾನ್ಯವಾಗಿ ದೇವೇಂದ್ರ ಅಂತ ಅಂದ ಕೂಡಲೇ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು ನಾವು ಕಥೆ, ಕಾದಂಬರಿ, ನಾಟಕ, ಅವರು ಇವರು ಮಾತಾಡೋದು ಅದನ್ನೆಲ್ಲ ಕೇಳಿ ಕೇಳಿ ನಮ್ಗೇನಾಗ್ಬಿಟ್ಟಿದೆ, indra ಅಂದ್ರೆ ಯಾರು ಯಾರನ್ನಾರ ಕೇಳಿ ನೋಡಿ ಸಾಮಾನ್ಯ ಲೋಕದಲ್ಲಿ ಅವ್ರೇನ್ ಹೇಳ್ತಾರೆ, ನಮ್ ತಿಳುವಳಿಕೆ ಪ್ರಕಾರ ಅವ್ರು ಹೇಳುವಂಥದ್ದು indra ಅಂದ್ರೆ ಯಾವಾಗಲೂ ಗಂಧರ್ವರು ಅಪ್ಸರೆಯರ ಜೊತೆಗೆ ಗಾನ ನೃತ್ಯ ಇದರಲ್ಲಿ ರತನಾಗಿರುವಂಥವನು, ಯಾವಾಗಲೂ ಮೋಜು ಮಸ್ತಿಯನ್ನ ಮಾಡುವಂಥವನು. ತಪಸ್ಸನ್ನ ಮಾಡೋರನ್ ಕಂಡ್ರೆ ಇವನಿಗೆ ಆಗ್ ಬರೋದಿಲ್ಲ. ಇವತ್ತೆಲ್ಲ ಹೇಳೋದು ಹಿಂಗೆ ಹೇಳ್ತಾರೆ ಕತೆ ಕಾದಂಬರಿಯಲ್ಲಿ ಓದ್ದವರು. ಇಂದ್ರದೇವರು ಅಂದ್ರೆ ತಪಸ್ಸು ಯಾರೇ ಮಾಡ್ಲಿ ಅವ್ರಿಗೆ ಕಂಡ್ರೆ ಅವನಿಗೆ ಆಗೋದಿಲ್ಲ. ಯಾಕೆ? ತನ್ನ indra ಪದವಿಯನ್ನೆಲ್ಲ ಕಸ್ಕೊಂಡ್ಬಿಡ್ತಾರೋ ಅನ್ನೋ ಭಯ ಅವನಿಗೆ. ಅದಕ್ಕೆ ರಂಭೆ, ಊರ್ವಶಿ, ಮೇನಕೆ ಅವರನ್ನ ಕಳಿಸಿ ಆ ಎಲ್ಲ ತಪಸ್ಸನ್ನ ಹಾಳು ಮಾಡುವಂತಹ ದೇವತೆ, ಅಹಲ್ಯೆಯ ಮಾನಭಂಗ ಮಾಡಿದಂಥವನು, ಹೊಟ್ಟೆ ಕಿಚ್ಚು ಪಡುವಂಥವನು, ತಪಸ್ಸಿಗೆ ವಿಘ್ನ ಮಾಡುವಂಥವನು, ಎಲ್ಲಾ ದೇವತಾ ಕಾರ್ಯದಲ್ಲಿ ಮಾತ್ರ ಅವನ ಉತ್ಸಾಹ. ಹೀಗೆಲ್ಲ ಏನೇನೋ ತಿಳ್ಕೊಂಡು ಆ ಇಂದ್ರದೇವರ ನಿಜವಾದ ವ್ಯಕ್ತಿತ್ವವೇ ಬಹಳ ಜನ ಗೊತ್ತಿಲ್ಲ.
ಇದೆಲ್ಲ ಸತ್ಯವ ಹಾಗಿದ್ರೆ ಇಷ್ಟೊತ್ತನಕ ನಾವು ಹೇಳಿದ್ದು ಇಂದ್ರದೇವರ ಬಗ್ಗೆ ಅಂತ ಕೇಳಿದ್ರೆ, ಇಲ್ಲಪ್ಪ, ಇಂದ್ರದೇವರ ವ್ಯಕ್ತಿತ್ವ ಬಹಳ ಶುದ್ಧವಾಗಿರುವಂಥದ್ದು, ಬಹಳ ಎತ್ತರದಲ್ಲಿರುವಂಥದ್ದು. ಇದನ್ನ ಯಾರು ಹೇಳ್ತಾರೆ ಅಂತ ಕೇಳಿದ್ರೆ ವೇದ ಸಾಹಿತ್ಯಕ್ಕೆ ಹೋಗಬೇಕು ನೀವು. ವೇದಕ್ಕೆ ಹೋದ್ರೆ ವೇದ ಹೇಳ್ತಾ ಇದೆ ಇಂದ್ರದೇವರ ಒಂದು ಮಹಾಮಹಿಮೆ, ಹೆಜ್ಜೆ ಹೆಜ್ಜೆಗೂ ಹೇಳ್ತದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ವೇದಗಳ ರಾಶಿ ಹೇಳ್ತಾ ಇದೆ ಇಂದ್ರದೇವರ ಮಹಾಮಹಿಮೆಯನ್ನ. ಋಗ್ವೇದದಲ್ಲಿ ಬರುವಂತಹ ಇಂದ್ರಾದಿ ಸಕಲ ಶಬ್ದಗಳು ಮುಖ್ಯ ವೃತ್ತಿಯಿಂದ ಭಗವಂತನನ್ನ ಹೇಳ್ತಾ ಇದ್ದಾವೆ. ಸರ್ವೇ ವೇದ ಯತ್ಪದ ಮಾಮವನಂತಿ ಕಾಟಕ ಉಪನಿಷತ್ ಹೇಳುತ್ತೆ. ಆಚಾರ್ಯರು ಶ್ರೀಮದ್ ಆಚಾರ್ಯರಿಗೆಲ್ಲ ತೋರಿಸ್ತಾರೆ ವ್ಯಾಖ್ಯಾನವನ್ನ. ವೇದೈಶ್ಚ ಸರ್ವೈರಹಮೇವ ವೇದ್ಯ. ಭಗವದ್ಗೀತೆಯಲ್ಲಿ ಕೃಷ್ಣ ಭಗವಂತ ಹೇಳ್ತಾನೆ, ಎಲ್ಲಾ ವೇದಗಳು ನನ್ನನ್ನೇ ಹೇಳ್ತಾ ಇದ್ದಾವೆ. ಯೋ ದೇವಾನಾಂ ನಾಮಧ ಏಕ ಏವ. ಬೇಕಾದಷ್ಟು ನಾಮಗಳಿರ್ಬೋದು ವೇದದಲ್ಲಿ, ಆ ಎಲ್ಲಾ ನಾಮಗಳು ಭಗವಂತನನ್ನೇ ಹೇಳ್ತಾ ಇದ್ದಾವೆ. ಸರ್ವನಾಮ ಸರ್ವಕರ್ಮ ಸರ್ವಲಿಂಗ, ಬೇಕಾದಷ್ಟು ಪ್ರಮಾಣವನ್ನು ತೋರಿಸ್ತಾರೆ. ಹಾಗಾಗಿ ಇದನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡ್ರೆ indra ಅಂತ ಭಗವಂತನ ಹೆಸರು. ಮೂಲತಃ indra ಅನ್ನೋದು ದೇವರ ಹೆಸರು. ಯಾಕೆ ಭಗವಂತನನ್ನ indra ಅಂತ ಕರೀತಾರೆ? ಇದೀ ಪರಮೈಶ್ವರ್ಯೇ ಅನ್ನುವಂತಹ ಧಾತುವಿಗೆ ರನ್ ಪ್ರತ್ಯಯ ಸೇರಿಸಿದಾಗ indra ಅನ್ನುವಂಥ ಶಬ್ದ ಸಿದ್ಧ ಆಗುವಂಥದ್ದು. ಭಗವಂತ ಪರಮೈಶ್ವರ್ಯವುಳ್ಳಂಥವನು, ಲಕ್ಷ್ಮೀಪತಿಯವನು. ಅವನಂಥ ಐಶ್ವರ್ಯ ಜಗತ್ತಿನಲ್ಲಿ ಯಾರಲ್ಲೂ ಇಲ್ಲ, ಇಡೀ ಬ್ರಹ್ಮಾಂಡದಲ್ಲೇ ಇಲ್ಲ. ಆದ್ದರಿಂದ ಅವನನ್ನ indra ಅಂತ ಕರೀತಾರೆ. ಇದಂ ವಿಷಯಜಾತ ಮುದ್ದಿಶ್ಯ ದ್ರವತಿ ಇತಿ indra. ಅಂದ್ರೆ ಈ ರೀತಿ ಉತ್ಪತ್ತಿ ಇಟ್ಟುಕೊಂಡ್ರೆ ಸಕಲ ಪ್ರೇರಕತ್ವ ಲಕ್ಷ್ಮೀದೇವಿಯಿಂದ ಮೊದಲುಗೊಂಡು ತೃಣಪರ್ಯಂತರವಾಗಿ ಎಲ್ಲರಿಗೂ ಸಕಲರಿಗೂ ಪ್ರೇರಕತ್ವ, ಪ್ರೇರಣೆ ಮಾಡುವಂಥವನು, ಅನುಗ್ರಹ ಮಾಡುವಂಥವನು. ಆದ್ದರಿಂದ ಅವನನ್ನ indra ಅಂತ ಕರೆದು, ಭಗವಂತನ ಹೆಸರು indra ಅಂತ. ಇದಂ ಪಶ್ಯತಿ indra ಅಂತ ಈ ರೀತಿ ಉತ್ಪತ್ತಿ ಇಟ್ಕೊಂಡ್ರೆ ದಕ್ಷಿಣಾಕ್ಷಿ ಸ್ಥಿತ ವಿಶ್ವ, ಬಲಗಣ್ಣಿನಲ್ಲಿ ಭಗವಂತನ ವಿಶ್ವರೂಪ ಇದೆ, ವಿಶ್ವ ಅನ್ನುವಂಥ ರೂಪ ಇದೆ. ದಕ್ಷಿಣ ಬಲಗಣ್ಣಿನ ಅಕ್ಷಿ ಅಂದ್ರೆ ಕಣ್ಣಿನಲ್ಲಿ ಸ್ಥಿತನಾಗಿರುವಂತಹ ವಿಶ್ವ ಅನ್ನುವಂಥ ರೂಪ, ಆದ್ದರಿಂದ ಅವನನ್ನ indra ಅಂತ ಕರೀತಾರೆ.
ಅಂತಹ ಇಂದ್ರನ ಅಂದ್ರೆ ಪರಮಾತ್ಮನ ವಿಶೇಷ ಅನುಗ್ರಹದಿಂದ ದೇವಲೋಕದ ಆಧಿಪತ್ಯವನ್ನ ಪಡೆದವನ ಆದ್ದರಿಂದ, ಪೂರ್ವ ದಿಕ್ಕಿಗೆ ಒಡೆಯನಾದ್ದರಿಂದ ಅವನನ್ನ indra indra ಅಂತ ಕರೀತಾರೆ. ಯಜ್ಞಯಾಗಾದಿಗಳಿಂದ ಹರಿಯನ್ನ ಆರಾಧಿಸುವಂತಹ ಸಾಧಕರಿಗೆ ಇಂದ್ರದೇವ ಪ್ರಧಾನ ದೇವತೆ ಆಗಿದ್ದಾನೆ. ದೇವತೆಗಳ ಮುಖ್ಯಸ್ಥನಾಗಿರುವಂಥವನು. 10,000 ಋಗ್ವೇದದ ಮಂತ್ರಗಳಲ್ಲಿ 2500 ಋಕ್ಗಳಲ್ಲಿ ಇಂದ್ರದೇವರ ಮಹಿಮೆಯನ್ನ ವರ್ಣಿಸಲ್ಪಟ್ಟಿರುವಂಥದ್ದು. ಇಂದ್ರನನ್ನೇ ವರ್ಣಿಸುವಂತಹ 200 ಸೂಕ್ತಗಳಿದ್ದಾವೆ ಋಗ್ವೇದದಲ್ಲಿ. ಎಷ್ಟು ಎತ್ತರದ ಸ್ಥಾನ ಯೋಚನೆ ಮಾಡಬೇಕಾದ ವಿಷಯ. ಇಂದ್ರದೇವರ ವ್ಯಕ್ತಿತ್ವ ಅಂಥದ್ದಿದೆ. indra ರಾಷ್ಟ್ರದೇವತೆ. ದೇವಲೋಕದ ಮೇಲೆ ಸಂಕಟ ಬರಲಿ, ಮನುಷ್ಯ ಲೋಕದ ಮೇಲೆ ಸಂಕಟ ಬರಲಿ, ಮಾನವರಿಗೆ ದೇವತೆಗಳಿಗೆ ಫಸ್ಟ್ ಮೊದಲು ಮೊರೆ ಹೋಗುವಂತಹ ದೇವತೆ ಅದು indra. ಇಂದ್ರನ ಹತ್ರ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇಂದ್ರನಂತಹ ಸಮಾನವಾದ ಯೋಧ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಯುದ್ಧಗಳಲ್ಲಿ ಜಯವನ್ನ ಪಡೆದಂತಹ ವಿಜಯಿ ಅಂತ ಅನಿಸ್ಕೊಂಡಿರುವಂಥವನು. ಅದಿತಿಯ ಗರ್ಭದಲ್ಲಿ ಇಂದ್ರದೇವರಿದ್ದಾಗ ಅಸುರರ ಸಾಮರ್ಥ್ಯ ಹೆಚ್ಚಾಗಿತ್ತು. ದೇವತೆಗಳ ಮೇಲೆ ಆಕ್ರಮಣ ಮಾಡಬೇಕು ಅಂತ ಅವರ ತಲೆಯಲ್ಲಿ. ಆಗ ಶಿಶುವನ್ನ ಅಸುರನಿಂದ ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ಅತಿಥಿ ದೇವಿ 1000 ತಿಂಗಳವರೆಗೆ ತನ್ನ ಗರ್ಭವನ್ನ ರಕ್ಷಣೆ ಮಾಡಿಕೊಂಡಿದ್ದಾಳ. 1000 ತಿಂಗಳು, 7 ತಿಂಗಳಲ್ಲ, 1000 ತಿಂಗಳು. ವೇದ ಹೇಳ್ತಾ ಇದೆ, ಯಂ ಸಹಸ್ರಂ ಮಾಸೋ ಭವಾರ. ಋಗ್ವೇದದಲ್ಲಿ ಬಂದಿರುವಂತಹ ಮಾತಿದು. 1000 ತಿಂಗಳು ಅಂದ್ರೆ ಏನ್ರಿ, ಕಲ್ಪನೆ ಮಾಡ್ಕೊಳ್ಳಿಕ್ ಸಾಧ್ಯ ಆಗೋದಿಲ್ಲ. ಅಷ್ಟು ಪ್ರಮಾಣದಲ್ಲಿ ಹೊಟ್ಟೆಯಲ್ಲಿಟ್ಟುಕೊಂಡು ರಕ್ಷಣೆ ಮಾಡಿದ್ದಾಳ ಮಗುವನ್ನ. 1000 ತಿಂಗಳವರೆಗೆ ತಾಯಿಯ ಗರ್ಭದಲ್ಲಿಟ್ಟು ಅವಳ ತೇಜಸ್ಸನ್ನು ಆತ್ಮಸಾತ್ ಮಾಡಿಕೊಂಡಿರುವಂತಹ ಶಿಶು ಭೂಮಿಯ ಸ್ಪರ್ಶ ಆದ ಕೂಡಲೇ ಗಿರಿದುರ್ಗಗಳು, ಜಲ ಪ್ರವಾಹಗಳು, ಸ್ವರ್ಗಲೋಕ, ಪೃಥ್ವಿಲೋಕ ನಡಗಲಿಕ್ಕೆ ಪ್ರಾರಂಭ ಆಯ್ತಂತೆ. ವಿಶ್ವಾಂ ರೋಧಾಂಸಿ ಪ್ರವತಶ್ಚ ಹೇಳ್ತಾ ಇದೆ ಋಗ್ವೇದ. ಇಂದ್ರದೇವರು ಹುಟ್ಟಿದ ಕೂಡಲೇ ಅವನಿಗಾಗಿ ಅವನ ತಾಯಿಯ ಎದೆಯಿಂದ ಸೋಮರಸ ಹರಿದು ಬಂದಿರುವಂಥದ್ದು. ಅದನ್ನ ಅವನು ಆಕಂಠ ಪರ್ಯಂತರವಾಗಿ ಪಾನ ಮಾಡಿದ್ದಾನೆ. ಸದ್ಯೋ ಯಜ್ಜಾತೋ ಅಭಿ ವೇದಮಂತ್ರ ಹೇಳ್ತಾ ಇದೆ, ಸೋಮಪಾನ ಅಂತ ಕರೀತಾರೆ.
ಅಂದ್ರೆ ವಾಯುದೇವರಲ್ಲಿ ಭಗವಂತನಲ್ಲಿರುವಂತಹ ಭಕ್ತಿ, ಅವು ಎರಡು ಇದ್ದಿದ್ದಕ್ಕೆ ಇಂದ್ರದೇವರಿಗೆ ಅಂತಹ ಇಂದ್ರಸ್ಥಾನ, ಮಹೇಂದ್ರ ಸ್ಥಾನ ಅಂತಂತಾರಲ್ಲ, ಆ ಸ್ಥಾನ ಬಂದಿರುವಂಥದ್ದು. ಆ ಅಂದ್ರೆ ಪರಮಾತ್ಮ, ಮಾ ಅಂದ್ರೆ ಲಕ್ಷ್ಮಿ. ಅಶ್ಚ ಮಾಚ ಅಮೌ ಅಮಾಭ್ಯಾಂ ಸಹಿತಃ ಸೋಮಃ. ಸೋಮಃ ಸೋಮಃ ಅಂದ್ರೆ ಲಕ್ಷ್ಮೀನಾರಾಯಣರ ವಿಶೇಷ ಸನ್ನಿಧಾನೋಪೇತರಾಗಿರುವಂಥವರು ವಾಯುದೇವರು. ಆದ್ದರಿಂದಲೇ ಅವರಿಗೆ ಸೋಮ ಸೋಮ ಅಂತ ಕರೀತಾರೆ. ಈ ಪವಮಾನ ಹೋಮ ಮಾಡಬೇಕಾದ್ರೆ ಬರ್ತಾರೆ, ಅಲ್ಲಿ ಹೇಳ್ತಾರೆ ಪವಮಾನ ಸೋಮ ಸೋಮ ಅಂತ ಅಲ್ಲಿ ಶಬ್ದ ಬಳಸ್ತಾರೆ. ಆ ಸೋಮ ಅಂದ್ರೆ ವಾಯುದೇವರು. ಆ ಸೋಮ ಅನ್ನುವಂತಹ ವಾಯುದೇವರಿದ್ದಾರಲ್ಲ, ಅವರಲ್ಲಿ ಸಂತತ ಭಕ್ತಿ, ಅದೇ ಸೋಮಪಾನ, ಬಲಜ್ಞಾನ ಸ್ವರೂಪಿಯಾಗಿರುವಂತಹ ವಾಯುದೇವರ ಸ್ವರೂಪವಾದ್ದರಿಂದ ವಿಶೇಷವಾಗಿ ಅನುಗ್ರಹ ಪಡೆದವರು ವಾಯುದೇವರ ಅನುಗ್ರಹ ಇಂದ್ರದೇವರು. ಅದಕ್ಕೆ ವಾಯುಭಕ್ತಿಯಿಂದ ಇಂದ್ರದೇವರು ಬಲಿಷ್ಠರಾಗಿರುವಂಥವರು. ಋಗ್ವೇದದಲ್ಲಿ ಇಂದ್ರನ ಮಹಿಮೆಯನ್ನ ವರ್ಣನೆ ಮಾಡ್ಲಿಕ್ಕೆ ಹೊರಟ್ರೆ 1000 ಪುಟ ಆಗ್ತದೆ, ಅಷ್ಟು ವಿಸ್ತಾರವಾಗಿದೆ ಇಂದ್ರದೇವರ ಮಹಿಮೆ. ಆದರೂ ಎರಡನೇ ಮಂಡಲದಲ್ಲಿ 12ನೇ ಸೂಕ್ತ ಇಂದ್ರದೇವರ ಮಹಾಮಹಿಮೆಯನ್ನ ಪ್ರಮುಖವಾದ ವಿಶಿಷ್ಟತೆಯನ್ನು ಹೇಳುತ್ತೆ. 15 ಋಕ್ಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಪ್ರತಿ ಋಕ್ನಲ್ಲೂ ಇಂದ್ರದೇವರು ಹೀಗಿದ್ದಾರೆ, ಸ ಜನಾಸ indra ಅನ್ನುವಂತಹ ಸಾಲುಗಳು ನಾವು ವೇದದಲ್ಲಿ ಕಾಣ್ತಾ ಇದ್ದೀವಿ. ಇಷ್ಟು ಆ ಇಂದ್ರದೇವರ ಮಹಿಮೆ ಅಪೂರ್ವವಾಗಿರುವಂಥದ್ದು ಅಂತ ಹೇಳ್ತಾರೆ.